ಏನೇನು ಶಾಪ್ ಮಾಡ್ಕೊಂಬಂದಿದ್ದೀನಿ ಅಂತ ನಿಮಗೆ ಕೂಡ ತೋರಿಸ್ತೀನಿ. ಸೊ ಚೆನ್ನಾಗಿದೆಯಾ? ಇನ್ನೊಂಚೂರು ಹಿಂದೆ ಹೋಗು, ಇನ್ನೊಂಚೂರು ಹಿಂದೆ. ನಾಲ್ಕು ಸಾವಿರ. ಆ್ಯಂಡ್ ನಮ್ಮ ಕಾಲೇಜ್ ಡೇಸ್ ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ ಹೇಳಬೇಕು ಅಂದರೆ, ಈಗಿರೋ ಡೇಸ್ಗಿಂತ ಇರುತ್ತೆ. Yes, I missing lot. So ಅದು ಆ ವಿಡಿಯೋ ನೋಡ್ತಾ ಇರ್ತೀನಿ. ಸೊ ಫೈನಲಿ ಸೆಲೆಕ್ಟಿಂಗ್ ಚೆನ್ನಾಗಿದೆ ಇದೆ.
ಇದ್ರಲ್ಲಿ ಇದ್ರಲ್ಲಿ ತರ್ಟಿ ಟೂ ಇದೆ.
ಸೊ welcome back again. ನಾನು ಮನೆಗೆ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಫ್ರೆಶ್ನಪ್ ಆಗಿ ಈಗ ಲಾಗ್ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಏನೇನು ತಂದೆ ಅಂತ ಕೂಡ ತೋರಿಸ್ತೀನಿ ಈ ಲಾಗಲ್ಲಿ. ಮಲ್ಲೇಶ್ವರಮಲ್ಲಿ ಸಿಕ್ಕಾಪಟ್ಟೆ ಟಯರ್ಡ್ ಆಗೋಗಿದೆ. ಸೊ ಅವಳು ಈಗ ಹೋಗಿ ರೀಚ್ ಆಗಿರ್ತಾಳೆ. ನನಗೆ ಆಲ್ಮೋಸ್ಟ್ ಒಂದು ಥರ್ಟಿ ಮಿನಿಟ್ಸ್ ಆಗುತ್ತೆ. ಸೊ ಅವಳಿಗೆ one and half an hour ಆಗ್ಬೋದೇನೋ ಅವಳ ಮನೆ ರೀಚ್ ಆಗೋದಕ್ಕೆ. ಮೆಟ್ರೋ ಯೂಸ್ ಮಾಡಿಕೊಂಡ್ರು ಅಷ್ಟು ಲೇಟ್ ಆಗುತ್ತೆ. ಸೊ let start, ಏನೇನು ತೊಗೊಂಬಂದೆ ಅಂತ. ಫಾರ್ the first time ನಾನು ಝುಡಿಯೋದಲ್ಲಿ ಶಾಪ್ ಮಾಡಿರೋದು. ನಾನು ಜಾಸ್ತಿ ಟ್ರೆಂಡ್ಸು ಮ್ಯಾಕ್ಸು ಅಂತ ಹೋಗ್ತಿದ್ದೆ, ಬಟ್ ಈ ಸಲ ಝುಡಿಯೋದಲ್ಲಿ ಹೋಗಿದ್ದೆ. ತುಂಬ ದಿನ ಆಯಿತು ಶಾಪಿಂಗ್ ಮಾಡಿ ಕೂಡ ನಾನು.
ಐದು ಸಾವಿರ.
ಸೊ ಏನೇನು ಶಾಪ್ ಮಾಡ್ಕೊಂಬಂದಿದ್ದೀನಿ ಅಂತ ನಿಮಗೆ ಕೂಡ ತೋರಿಸ್ತೀನಿ. ಸೊ ಇದೊಂದು ಕ್ಯಾಶುವಲ್ ವೇರ್. ಸೊ ಇದು ಬಂದು ತ್ರೀ ಹಂಡ್ರೆಡ್ ರುಪೀಸ್. ಸೊ ಇದು ಒಂದು ಸ್ವಲ್ಪ ಸ್ವಲ್ಪ ದೊಡ್ಡ ತೊಗೊಂಡಿದ್ದೀನಿ ಅಂತ ಅನಿಸುತ್ತೆ, ಬಟ್ ಆದರೂ ಪರವಾಗಿಲ್ಲ, ಈ ಸೆಕೆಗೆಲ್ಲ ಚೆನ್ನಾಗಿರುತ್ತೆ. ಎಕ್ಸೆಲ್ ತೊಗೊಂಬಿಟ್ಟಿದ್ದೀನಿ, ಮೇ ಬಿ ಎಲ್ ತೊಗೊಬೇಕಿತ್ತು ನಾನು. It's okay. ಇದನ್ನೇನು ನಾನು ಟ್ರೈ ಮಾಡಿ ನೋಡಿಲ್ಲ ಅಲ್ಲಿ. ಇದು ಒಂದಾಯಿತು. ಆ್ಯಂಡ್ ಅದೇ ಥರ ಕ್ಯಾಶುವಲ್.
Three hundred three hundred.
ಹಾಂ, Okay, ಇಲ್ಲಿಂದನಾ? ಹಾಂ. ಸೊ ಇಲ್ಲಿ ಇದು ಒಂದು, ಇದು ಕೂಡ ತ್ರೀ ಹಂಡ್ರೆಡ್ ರುಪೀಸ್. ಇದು ಮತ್ತು ಝುಡಿಯೋದಲ್ಲೇ ತೊಗೊಂಡಿದ್ದು ಕ್ಯಾಶುವಲ್ ವೇರ್. ಸೊ ಇದು ಓಕೆ ಓಕೆ, ಇದು ಕೂಡ ಹಾಗೇ ಇದೆ. Let me try ಅಲ್ವಾ, ಮನೆ ಹತ್ರ ಹಾಕ್ಕೊಳೋದಿಕ್ಕಲ್ವಾ. ಸೊ ಹೇಗಿದ್ರೆ ಲೈಕ್ ಒಂದು ಸ್ವಲ್ಪ ಅಗಲನೇ ಇರಬೇಕು ಈಗ ಸಮ್ಮರಲ್ಲಿ. ಆ್ಯಂಡ್ ಇನ್ನೊಂದು ಬಂದು this is ಒಂಥರ ಶರ್ಟ್ ವರ್ಸಸ್ ಒಂಥರ ಏನಂತಾರೆ ಏನಂತಾರೆ ಟಿಶ್ಯೂ ಬಟ್ಟೆ ಇದು. ಸೊ ಚೆನ್ನಾಗಿದೆ, ಕ್ಲಾತ್ ಸಖತ್ತಾಗಿದೆ, ಮೆತ್ತಗಿದೆ. ಟೂ ಫಿಫ್ಟಿಯಾ?
ಮನೆಯಿಂದ.
ಏ, ಇಲ್ಲಿಂದನೇ ಹೋಗ್ತೀಯ ಅಲ್ವಾ? ಹಾಂ. ಸೊ ಇದು ಚಂದ ಇದೆ, ಎಕ್ಸೆಲ್ಲೇ, ಬಟ್ ಇದು ಲೈಕ್ ಏನು ಅಂದರೆ ಇದು ಸೈಜ್ ಡಿಫ್ರೆಂಟ್ ಆಗಿದೆ. ಸೊ ಚೆನ್ನಾಗಿದೆ ಅಲ್ವಾ? ಸೊ ಇದಿಷ್ಟು ನಾನು ಝುಡಿಯೋದಲ್ಲಿ ತಗೊಂಡಿದ್ದು. ಆ್ಯಂಡ್ ಹಾಗೆ ಮಲ್ಲೇಶ್ವರಮಲ್ಲಿ ಸ್ಟ್ರೀಟ್ ಶಾಪಿಂಗಲ್ಲಿ ಏನು ತೊಗೊಂಡೆ ಅಂತ ಕೂಡ ತೋರಿಸ್ತೀನಿ. And this is three piece kurta.
You can see pink colour ಇದೆ ಇದು. ಸೊ ಪಿಂಕ್ ಕಲರೇ, ಪ್ಯಾಂಟ್ ಕೂಡ ಪಿಂಕ್ ಕಲರ್ ಆ್ಯಂಡ್ ದುಪಟ್ಟ ಕೂಡ ಪಿಂಕ್ ಕಲರ್. ಸೊ ಇದು ಕಾಂಬಿನೇಷನ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಬಟ್ ಕಾಂಬಿನೇಷನ್ ಇರೋದು ಸಿಗಲಿಲ್ಲ ನನಗೆ ಆ್ಯಕ್ಚುಲಿ. ಆ್ಯಂಡ್ ಇದು ಬಂದು ಸಿಲ್ಕ್ ಮೆಟೀರಿಯಲ್ ಆಗಿದೆ, ಚೆನ್ನಾಗಿದೆ. ಸೊ ಹಾಗಾಗಿ I prefer this. And ಅವಳು ಏನೇನು ತೊಗೊಂಡ್ಲು ಅಂತ ನಿಮಗೂ ಕೂಡ ಲಾಗಲ್ಲಿ ತೋರಿಸಿದ್ದೀನಿ. ಆ್ಯಂಡ್ ಎಸ್, ಅವಳು ಪರ್ಪಲ್ ಕಲರ್ ತೊಗೊಂಡ್ರು, ನಾನು ಪಿಂಕ್ ಕಲರ್ ತೊಗೊಂಡೆ. That's it. ಮತ್ತು ಹೇಗಿತ್ತು ನನ್ನ ಲಾಗ್ಸ್ ಅಂತ ಹೇಳಿ. ಆ್ಯಂಡ್ I think ಇದಾಗುತ್ತೆ. ಇದು ಬಂದು ಕಾಸ್ಟ್ ಬಂದು seven hundred rupees. This is seven hundred rupees, three piece set. ಒಂದು ರೂಪಾಯಿಯು ಕಡಿಮೆ ಮಾಡ್ಕೊಳಲ್ಲ ಯಾಕೋ ಮಲ್ಲೇಶ್ವರಮಲ್ಲಿ. ಮೊದಲಾದರೆ ಕಡಿಮೆ ಮಾಡ್ಕೋತಾಯಿದ್ರು, ಬಟ್ ಈಗ ಒಂದು ರೂಪಾಯಿ ಕೂಡ ಕಡಿಮೆ ಮಾಡ್ಕೊಳಲ್ಲ. ಒಂದು ರೂಪಾಯಿ ಅಲ್ಲ, ಫಿಫ್ಟಿ ರುಪೀಸ್ ನಾವು ಬೇಡಾಡಿದ್ರು ಕಡಿಮೆ ಮಾಡ್ಕೊಳಲ್ಲ. ಸೊ ಇದಿಷ್ಟು ತೊಗೊಂಡು ಬಂದೆ. ಆ್ಯಂಡ್ ಹಾಗೆ ಬರ್ತಾ ಯೋಗಿತನ ಬರ್ಡೇ ಕೂಡ ಬರ್ತಿತ್ತು. ಸೊ ಹಾಗಾಗಿ ಈ ಪುಟ್ ಪುಟ್ಟು hair clips, see this one, and ಹಾಗೆ ಇದು ಮತ್ತು ಇದು ತುಂಬ ಇಷ್ಟ ಆಯಿತು. ಸೊ ಫಿಫ್ಟಿ ಫಿಫ್ಟಿ ರುಪೀಸ್ ಅಂದರು. ಸೊ ನನಗೂ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ hair clips. And this is for hand. ಇದು ಒಂದು ಅವಳಿಗೆ ಒಂದು ಸ್ವಲ್ಪ ರೀಲ್ಸ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಇದನ್ನು ಕೂಡ ತಂದಿದ್ದೀನಿ. ಒಂದು ಹಂಡ್ರೆಡ್ ರುಪೀಸ್ ಇದು ಹಿಂಗೆ. ಸೊ ಇದಿಷ್ಟು ಆಗಿತ್ತು ಇವತ್ತಿನ ಪರ್ಚೇಸಿಂಗು, ಶಾಪಿಂಗು, ಮೀಟಿಂಗು, ಫ್ರೆಂಡ್ನ ಎವ್ರಿಥಿಂಗ್. ಅವಳು ಆ್ಯಕ್ಚುಲಿ ಇರೋದು ತುಮಕೂರಲ್ಲಿ, ಲೈಕ್ ಅವ್ರ ತವ್ರ ಮನೆ ಬಂದು ಕಗ್ಗದಾಸಪುರ. ಸೊ ನಾವೆಲ್ಲ ಡಿಗ್ರಿಯಲ್ಲಿ ಒಟ್ಟಿಗೆ ಓದಿದ್ದು, ಬೆಸ್ಟ್ ಫ್ರೆಂಡ್ಸ್ ಆಗಿದ್ದು. ಆ್ಯಂಡ್ ಮಾಸ್ಟರ್ ಡಿಗ್ರೀಸ್ನೂ ಒಟ್ಟಿಗೆ ನಾನು ಅವಳು ಕೂಡ ಮಾಡಿದ್ದು ಹೆಬ್ಬಾಳಲ್ಲಿ. ಡಿಗ್ರಿ ಓದಿದ್ದು ಹಲಸೂರು, ಹೆಬ್ ಮಾಸ್ಟರ್ ಡಿಗ್ರಿ ಮಾಡಿದ್ದು ಹೆಬ್ಬಾಳಲ್ಲಿ. ಸೊ ಇಬ್ಬರು ಒಟ್ಟಿಗೆ ಒಂದೇ ಕೋರ್ಸ್ ತೊಗೊಂಡು ಒಂದೇ ಸಲ ಕ್ಲಿಕ್ ಆನ್ ಆಗಿ ಮಾಡಿದ್ದು. ಆ್ಯಂಡ್ ಅವಳು ಮದುವೆ ಮಾಡಿಕೊಟ್ಟಿದ್ದು ತುಮಕೂರಿಗೆ. ಸೊ ಅಲ್ಲಿಗೆ ಹೋದ್ಮೇಲಂತೂ ರೇರ್ ಆಗೋಗ್ಬಿಟ್ವಿ ನಾವು ಮೀಟ್ ಆಗೋದು. ಲೈಕ್ ಅವಳು ಪಾಪು ಬರ್ಡೇಗೆ ಹೋಗಿದ್ದಿದ್ದು ಅಷ್ಟೇ, ಅದು ಬಿಟ್ಮೇಲೆ ನಾನು ಹೋಗೇ ಇಲ್ಲ. ಆರ್ ಅವಳು ಕೂಡ ಬರೋದಕ್ಕಾಗಿಲ್ಲ, because ಅವಳು ಬ್ಯುಸಿ, ಪಾಪು ಇರುತ್ತೆ. ಸೊ ಆ ಬ್ಯುಸಿಯಲ್ಲಿದ್ಲು. And finally the day has come to meet us both. So ಇಬ್ಬರು ಮೀಟ್ ಆದ್ವಿ, ಸ್ವಲ್ಪ ಟೈಮ್ಸ್ ನಮ್ಮ ನಮ್ಮ ಟೈಮ್ ಕೊಟ್ಕೊಂಡ್ವಿ. ಆ್ಯಂಡ್ ತುಂಬ ಚೆನ್ನಾಗಿತ್ತು. ಆಫ್ಟರ್ ಸೋ ತುಂಬ ಚೆನ್ನಾಗಿತ್ತು. ಆಫ್ಟರ್ ಸೋ ಲಾಂಗ್ ಟೈಮ್ ನಾನು ಅವಳನ್ನ ಮೀಟ್ ಮಾಡಿದ್ದು. ಆ್ಯಂಡ್ ನಮ್ಮ ಕಾಲೇಜ್ ಡೇಸೇ ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ ಹೇಳಬೇಕು ಅಂದರೆ ಈಗಿರೋ ಡೇಸ್ಗಿಂತ. ತುಂಬ ಶೇರ್ ಮಾಡ್ಕೋತಿದ್ವಿ, ಪ್ರತಿದಿನ ಪ್ರತಿ ಫೋನ್ ಕಾಲ್, ಪ್ರತಿ ಮೆಸೇಜಸ್ ಮಾಡ್ತಿದ್ವಿ, ರೀಚ್ ಆದೆ, ಈಗ ಬಿಟ್ಟೆ ಎಲ್ಲ ಮಾಡ್ತಿದ್ವಿ. ಬಟ್ ಈಗ life is going some like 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 this. So ಫೋನ್ ಮಾಡಿಲ್ಲ ಅಂದ್ರೂ, ಮೆಸೇಜ್ ಮಾಡಿಲ್ಲ ಅಂದ್ರೂ, we are the best friends for always ಅಲ್ವಾ? ಸೊ ಅದೊಂದು ಕನೆಕ್ಷನ್ ಇರುತ್ತೆ. ಫೋನ್ ಮಾಡಿಲ್ಲ ಅಂದ್ರೂ ಏನೂ ಪ್ರಾಬ್ಲಮ್ ಇಲ್ಲ, ಫೋನ್ ಮಾಡಿದ್ರು ಏನೂ ಪ್ರಾಬ್ಲಮ್ ಇಲ್ಲ, but we are best friends, that's it ಅಲ್ವಾ? ಸೊ ಆ ಕನೆಕ್ಷನ್ ಇದ್ದೇ ಇರುತ್ತೆ. ಎಷ್ಟೋ ದಿನ ಆದಮೇಲೆ ನೋಡಿದ್ದೀನಿ. ಸೊ ಆ ಥರ ಈ ಥರ nothing, we are best friends, that's it. So ಆ ಥರ ಕನೆಕ್ಷನ್ಸ್ ಇರುತ್ತೆ. Yes, I missing her lot. So ಅದು ಆ ವಿಡಿಯೋ ನೋಡ್ತಾ ಇರ್ತಾಳೆ. ಎಸ್, ಇದಾಗಿತ್ತು ಇವತ್ತಿನ ಲಾಗ್. ಸೊ ನಿಮಗೂ ಕೂಡ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು, ದಯವಿಟ್ಟು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ಕಂಪ್ಲೀಟಾಗಿ ನೋಡಿ. Thank you for watching this vlog. Lots of love. Hello, welcome back to Vidhyashree's vlog. So ಇವತ್ತು ಲಾಗ್ನ ಈವ್ನಿಂಗ್ ಶುರು ಮಾಡ್ತಾ ಇದ್ದೀನಿ. ಈವ್ನಿಂಗ್ ಅಲ್ಲ, ನೈಟೇ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ನಾವು ಬಂದಿರೋದು ಬಗಲ್ಗುಂಟೆಯಲ್ಲಿರೋ ರೂಪ್ ಸಂಗಮ್ಗೆ ಬಂದಿದ್ದೀವಿ. ಎಲ್ಲಿಗಾನು? ಹಾಂ, ಸೊ ಯೋಗಿತಿನ ಬರ್ಡೇ ಬಂತು. ಸೊ ಹಾಗಾಗಿ ಯೋಗಿತಿನ ಬರ್ಡೇ ಶಾಪಿಂಗ್ ಲಾಗ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಟೈಮ್ ಇರಲಿಲ್ಲ, ಬಟ್ ಆದ್ರೂ ಈಗ ಬೇಗ ಬೇಗ ಬಂದಿದ್ದೀವಿ. ಆಲ್ಮೋಸ್ಟ್ ಏಯ್ಟ್ ತರ್ಟಿ ಫೈವ್ ಆಗೋಗ್ಬಿಟ್ಟಿದೆ. ಸೊ ಬೇಗ ಬೇಗ ಹೋಗಿ ಬೇಗ ಬೇಗ ಶಾಪಿಂಗ್ ಮಾಡಬೇಕು, ಬೇಗ ಸೆಲೆಕ್ಟ್ ಮಾಡಬೇಕು. ಅರ್ಥ ಆಯ್ತಾ? So let get started, <laughs> let get started the vlog.
ಅರ್ಥ ಆಯ್ತು ನಮಗೆ.
Kids ಸೆಕ್ಷನಿಗೆ ಬಂದಿದ್ದೀವಿ.
ಬೇಗ ನೋಡ್ಬಿಡ್ತೀನಿ.
ಫೈವ್ ಮಿನಿಟ್ಸಲ್ಲಿ ಕ್ಲೋಸ್ ಆಗುತ್ತಂತೆ. ಹಾಂ, ಆ ಥರ ಡ್ರೆಸ್ ಬೇಕು ಅಂತ. Five minutes.
ಇದು ನೋಡಿ, ಹೊಸ ಮಾಡೆಲ್ ಈ ಥರ ಬಂದಿದೆ.
ಈ ಅಟ್ಲೀಸ್ಟ್ ಇದಿದೆಯಾ? ಚೆನ್ನಾಗಿದೆ.
ಸೊ ಫೈನಲಿ Selecting.
Thank you.
ಚೆನ್ನಾಗಿದೆ ಇದೆ.
ಇದು ಬೇರೆ. ಇದ್ರಲ್ಲಿ ಇದ್ರಲ್ಲಿ ತರ್ಟಿ ಟೂ ಇದೆ. ಇದ್ರಲ್ಲಿ ಇದ್ರಲ್ಲಿ ತರ್ಟಿ ಇದೆ.
ಇದ್ರಲ್ಲಿ ಸ್ಕರ್ಟ್ ತೋರಿಸಿ ಮ್ಯಾಮ್, ಎಷ್ಟು ಲೆಂತ್ ಇದೆ ಅಂತ ನೋಡೋಣ.
ಹಾಂ, ಇದೆ ನೋಡು.
ಹಾಂ,
ಅಮ್ಮು, ಇಲ್ಲೂ ಇದೆ.
ತರ್ಟಿ ಫೋರ್ ಅಲ್ವಾ?
ಇರ್ಲಿ, ಒಂದು ಸ್ವಲ್ಪ ದೊಡ್ಡದಿದ್ರು ಓಕೆ, ನಾನು ಸ್ಟಿಚ್
ದೊಡ್ಡದಿದ್ರು.
ದೊಡ್ಡದಿದ್ರು ಪರವಾಗಿಲ್ಲ, ಕೊಡಿ.
ಹಾಕ್ಕೊಂತೀನಿ. ಹಾಂ, ಚೆನ್ನಾಗಿದೆ.
ಅದು ಚೆನ್ನಾಗಿದೆ, ಅದೇ ಕೊಡಿ.
Thanks. ಯಾರು ಹುಡ್ಕೊಟ್ರೋ ಗೊತ್ತಿಲ್ಲ, ತುಂಬ thanks. ನಿಜವಾಗ್ಲೂ ತುಂಬ ಖುಷಿ ಆಯಿತು.
ಅವಳು ಅಳು ನಿಲ್ಸಕ್ಕಾಗಲ್ಲ ಅಂತಲ್ಲ.
ಅಳು ಅಲ್ಲ, ಇದು ನೋಡ್ಕೊಳೋ ಬರ್ತಡೆಗೆ ನನ್ಗೆ ಬೇಕೇ ಬೇಕು ಅಂತ ನಾವು ಬಂದಿದ್ದು.
ತರ್ಟಿ ಫೋರ್ ಒಂಚೂರು ಮೇಲ್
ಹಾಂ, ಇರಲಿ ಮೇಡಮ್, ದೊಡ್ಡದಾದ್ರೂ ಪರವಾಗಿಲ್ಲ,
ಏ ಹಾಕಮ್ಮ, ಮೇಲೆಯಿಂದ ಹಾಕಮ್ಮ ಒಂದು ನಿಮಿಷ. ಇದು ತೆಗಿಯಮ್ಮ ನೀನು,
ಆಗತ್ತೆ.
ಜಾಕೆಟ್ ತೆಗಿ.
ಓಕೆ.
ಜಾಕೆಟ್ ತೆಗಿ.
ಕಾವ್ಯ ತುದಿಲವರಿಂದ ಕಾಪಾಡ್ತಾರೆ.
ಹ್ಞೂ ಹ್ಞೂ ನಿಜವಾಗ್ಲೂ
ಇಲ್ಲ, ಹಿಂಗೆ ತಿರ್ಗು.
ಹಾಕ.
ಚೆನ್ನಾಯ್ತಲ್ಲ ವಿದ್ಯಾ?
ಹಾಂ, ಹಾಕಮ್ಮ.
ಹ್ಞೂ, ಹಾಕ್ಕೊಟ್ಬಿಡಿ.
ಓಕೆನಾ?
ಇದು ಇದೆ ಬ್ಯಾಕ್ ಸೈಡ್.
ನನ್ಗೆ ಸಿಗ್ಲಿಲ್ಲ ಅಂದಿದ್ರೆ ಇವತ್ತು ನನ್ಗೆ ಹಬ್ಬ ಮಾಡ್ಬಿಟ್ಟಿರೋಳು.
ಏನಾಗ್ತಿತ್ತು?
ಮೂಗಲ್ಲೆಲ್ಲ ಬತ್ತೈತೆ ಆಲ್ರೆಡಿ.
ಅಯ್ಯೋ, ಅವಳ ಅಮೌಂಟ್ ಹೆಂಗ್ ಹೊಂಚ್ಕೊಂಡ್ ಬಂದಿದ್ದಾಳೆ ಅಂದ್ರೆ ಆ ಡ್ರೆಸ್ಗೆ ಅವಳೇ ಹೊಂಚ್ಕೊಂಡ್ ಬಂದಿದ್ದಾಳೆ ಇವತ್ತು.
ಹೌದಾ? ಸ್ವಲ್ಪ ಲೆಂತ್ ಇದೆ, ಹಾಕಿ.
ಇರ್ಲಿ, ಓಕೆ. ಯಾಕಂದ್ರೆ ಇನ್ನು ಸ್ಕೂಲ್ಗೆ ಹೋಗ್ಬಿಡ್ತಾರಲ್ಲ, ನಮಗೆ ಆ ಲೆಂತ್ ಇರೋದೇ ಇರ್ಲಿ.
ಫೈನಲಿ ಸೆಲೆಕ್ಟೆಡ್. ಒಂದು ನಿಮಿಷದಲ್ಲಿ
ಅಕ್ಕ thanks ಹೇಳು, ಅಕ್ಕನೇ ಹುಡ್ಕೊಟ್ಟಿದ್ದು.
ಶಾಪಿಂಗ್ ಮುಗಿಸಿದ್ದಾರೆ.
ಡ್ರೆಸ್ನ ಶಾಪಿಂಗ್ ಮುಗಿಸಿದ್ದಾರೆ.
ಮುಖ ನೋಡು, ಪಾಪ ಲಾಸ್ಟ್ ಟೈಮಲ್ಲಿ ಹುಡ್ಕೊಟ್ರು.
ಯೋಗ ಜೊತೆ ಈ ಥರ ಶಾರ್ಟ್ ಫ್ರಾಕ್ಸ್ ನೆಕ್ಸ್ಟ್ ಟೈಮ್ ಎಕ್ಸ್ಪೆಕ್ಟ್ ಶಾರ್ಟ್ ಶಾರ್ಟ್
ಯಾಕೆ ಅಷ್ಟೊಂದು ಹಂಗ್ ನೋಡ್ತಾ ಇದೆಯಾ?
ಹೇಳಿ ಮ್ಯಾಮ್. ಅದಾಗಲೇ ನೋಡಿದ್ವಲ್ಲ ಎಲ್ಲೋ.
ಹ್ಞೂ, ಮುಗೀತು ಶಾಪಿಂಗ್.
ಅದು ಎಲ್ಲೋ ಒಂದು ಇದು
ನಾನು ದೊಡ್ಡದಾಗಿ ಲಾಗ್ ಮಾಡಬೇಕು ಅಂತೆಲ್ಲ ಅಂದ್ಕೊಂಬಂದೆ, ಟೂ ಮಿನಿಟ್ಸಲ್ಲಿ ಶಾಪಿಂಗ್ ಮುಗ್ದೋಯ್ತು ನಮ್ಮದು. ಸ್ಯಾರೀಸ್ ಎಲ್ಲ ಕ್ಲೋಸ್ ಮಾಡ್ತಾ ಇದ್ದಾರೆ ಆಲ್ರೆಡಿ,
Two double nine five nine three.
ಎಲ್ಲ ಕ್ಲೋಸು. ಕ್ಲೋಸ್ ಮಾಡೋ ಟೈಮಲ್ಲಿ ಕರ್ಕೊಂಬಂದಿದ್ಯಾ ನಮ್ಮನ್ನು ಯೋಗಿತಾ?
ನಾನಲ್ಲ, ಅಮ್ಮ.
ಅಮ್ಮ ಅಳ್ಬೇಡ ಬಿಡು, ಸಿಕ್ತಲ್ಲ ಬಟ್ಟೆ, ಇನ್ನೇನು ಅಳೋದು.
ಜಾಕೆಟ್ ಹಾಕು ಕ್ಲೀನಾಗಿ.
ಹಾಂ, ಸಿಕ್ಬಿಡ್ತು ಸಿಕ್ಬಿಡ್ತು. ಎಲ್ಲಿ ಕಾಣಿಸ್ತೀವಿ? ಇಲ್ಲಿ ಕಾಣಿಸ್ತೀವಿ ನಾವು.
ನೋಡಿ ಗಾನು, ನೆಕ್ಸ್ಟ್ ನಿಂಗೆ ಇದು ಕೊಡಿಸ್ತೀನಿ ನೋಡಿ.
ಅದು ಬೇಡ, ಅದು ಅವತ್ತು ನೋಡಿದ್ವಲ್ಲ.
ಅದೇ ಕೊಡಿಸ್ತೀನಿ.
ನನಗೆ ಕೊಡಿಸ್ತೀಯಾ?
ಹ್ಞೂ,
Thank you so much.
So trial ಹಿಂದೆ ಹಿಂದೆ ಬಾ, ಹಿಂದೆ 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 ಹೋಗು. ಚೆನ್ನಾಗಿದೆಯಾ?
ಅದು ಅತ್ತೇನೆ ಐದು ಸಾವಿರ ಕೊಟ್ಟು.
ಇನ್ನೊಂಚೂರು ಹಿಂದೆ ಹೋಗು, ಇನ್ನೊಂಚೂರು ಹಿಂದೆ.
ಅದೇ ಐದು ಸಾವಿರ ಬಟ್ಟೆ.
ನಾಲ್ಕು ಸಾವಿರ.
ಹಾಂ, ನಾಲ್ಕು ಸಾವಿರದ ಏಳ್ನೂರ.
ಇದಾಗಿತ್ತು ಇವತ್ತಿನ ಲಾಗ್. ಎರಡು ದಿನದ ಲಾಗ್ನ ಕಂಬೈನ್ ಮಾಡಿ ಹಾಕಿದ್ದೀನಿ. ಸೊ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.